ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Handsಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಷಷ್ಠಿಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಮಗೆ ಈ ಆಷಾಢ ಮಾಸದಲ್ಲಿ ಬರುವಂಥ ಷಷ್ಠಿ ತುಂಬಾ ವಿಶೇಷವಾದದ್ದು. ಹಾಗೆ ಈ ಷಷ್ಠಿಗೆ ಸ್ಕಂದ ಷಷ್ಠಿ ಅಂತ ಹೇಳಿ ಕರೀತಾರೆ. ಈ ಷಷ್ಠಿಯಲ್ಲಿ ನಾವು ಸುಬ್ರಹ್ಮಣ್ಯ ಸ್ವಾಮಿ ಅಂತಲೂ ಕೂಡ ಕರಿತೀವಿ, ಸ್ಕಂದ ಅಂತ ಕರಿತೇವೆ, ಕಾರ್ತಿಕೇಯ ಅಂತ ಕರಿತೇವೆ, ಷಣ್ಮುಖ ಅಂತ ಕರಿತೇವೆ. ಹೀಗೆ ನಾನಾ ಹೆಸರುಗಳಿಂದ ನಾವು ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾವು ಕರೆಯುತ್ತೇವೆ. ಹಾಗೆಯೇ ಈ ಷಷ್ಠಿಯನ್ನು ನಾವು ಆಷಾಢ ಮಾಸದಲ್ಲಿ ಪ್ರಾರಂಭ ಮಾಡುವಂಥದ್ದು ಅಂತಂದರೆ ನಮಗೆ ತಿಂಗಳಿಗೆ ಎರಡು ಷಷ್ಠಿಗಳು ಬರ್ತದೆ. ಒಂದು ಕೃಷ್ಣ ಪಕ್ಷ, ಒಂದು ಶುಕ್ಲ ಪಕ್ಷ. ಈ ಬಾರಿ ಬಂದಿರುವಂಥ ಶುಕ್ಲ ಪಕ್ಷ ಷಷ್ಠಿ ಬಂದಿರುವಂಥದ್ದು. ಇದು ನಮಗೆ ಎಂದು ಪ್ರಾರಂಭವಾಗುತ್ತದೆ ಅನ್ನೋದಾದರೆ ಸೋಮವಾರ, ಅಂದರೆ ಜೂನ್ 30ನೇ ತಾರೀಕು ಸೋಮವಾರ ಬೆಳಗ್ಗೆ 9:24 ಪ್ರಾರಂಭವಾಗಿರುವಂಥದ್ದು. ಜುಲೈ 1 ಮಂಗಳವಾರ 10:20 ಕೊನೆಗೊಳ್ಳುತ್ತದೆ. ಈಗ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಸೋಮವಾರವೂ ಮಾಡ್ಬೋದು, ಮಂಗಳವಾರವೂ ಮಾಡ್ಬೋದು. ಸೋಮವಾರ ಆಚರಣೆ ಮಾಡುವಂಥವರು ಏನಾಗುತ್ತದೆ ಅಂತಂದರೆ, ಈಗ ನಮಗೆ ಸೋಮವಾರ 9:24 ನಂತರ ಪ್ರಾರಂಭವಾಗೋದ್ರಿಂದ ನೀವು ಅಷ್ಟರೊಳಗೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಪೂಜೆ ಎಲ್ಲ ಸಿದ್ಧತೆ ಮಾಡ್ಕೊಳ್ಳೋಷ್ಟೊತ್ತಿಗೆ ನಿಮಗೆ 9 ಗಂಟೆ ಆಗುತ್ತದೆ. 9 ಗಂಟೆ ನಂತರದಲ್ಲಿ ನೀವು, ಅಂದರೆ 9:25 ನಂತರದಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲನ್ನು ಹಾಕ್ಬೋದು. ಅದ್ರ ಜೊತೆಲಿ ಉತ್ತಕ್ಕೆ ಹೋಗಿ ನೀವು ಪೂಜೆಯನ್ನು ಮಾಡ್ಕೊಂಡು ಬರ್ಬೋದು. ಸೋಮವಾರ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಅವತ್ತು ಅಮೃತಲಕ್ಷ್ಮಿ ಪೂಜೆಯೂ ಕೂಡ ಇದೆ. ಹಾಗಾಗಿ ಎರಡೂ ಪೂಜೆನೂ ನೀವು ಒಟ್ಟಿಗೆ ಮಾಡ್ಕೋಬೋದು. ಸುಬ್ರಹ್ಮಣ್ಯ ಸ್ವಾಮಿ ಪೂಜೆನೂ ಮಾಡ್ಕೋಬೋದು, ಅಮೃತಲಕ್ಷ್ಮಿ ಪೂಜೆನೂ ಮಾಡ್ಕೋಬೋದು. ಅಮೃತಲಕ್ಷ್ಮಿ ಪೂಜೆ ನಮಗೆ ವರ್ಷಕ್ಕೊಮ್ಮೆ ಬರುವಂಥದ್ದು. ಹಾಗಾಗಿ ತುಂಬ ವಿಶೇಷವಾಗಿರುವಂಥದ್ದು. ಯಾರ ಮನೇಲೆಲ್ಲ ತುಂಬ ಕಷ್ಟಗಳಿದೆ ಅಂತ ಹೇಳ್ಕೊಳ್ತೀರೋ ಎಲ್ಲರೂ ಕೂಡ ಆಚರಣೆ ಮಾಡುವಂಥದ್ದು. ನಮ್ಮ ಮನೆಗೆ ಧಾನ್ಯದ ಕೊರತೆ ಆಗೋದೇ ಇಲ್ಲ. ಹಾಗಾಗಿ ಈ ಒಂದು ಅಮೃತಲಕ್ಷ್ಮಿ ಪೂಜೆಯನ್ನು ಎಲ್ಲರೂ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಅದ್ರ ಜೊತೆಲಿ ನಮಗೆ ಅದು ಸುಬ್ರಹ್ಮಣ್ಯ ಷಷ್ಠಿಯು ಕೂಡ ಇದೆ. ಅಂದರೆ ಈ ಸ್ಕಂದ ಷಷ್ಠಿಯು ನಮಗೆ ಎಂದು ಯಾವ ಸಮಯದಲ್ಲಿ ನಮಗೆ ಈಗ ಪ್ರಾರಂಭವಾಗುತ್ತೆ ಅಂತ ತಿಳ್ಕೊಳ್ರಿ, 9:25ಕ್ಕೆ. ಆದರೆ ನಮಗೆ ರಾಹುಕಾಲ ಇರೋದು ಬೆಳಗ್ಗೆ 7:30ರಿಂದ 9 ಗಂಟೆವರೆಗೂ ರಾಹುಕಾಲ ಇದೆ. ಆ ಸಮಯದಲ್ಲಿ ನಮಗೆ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಅದಲ್ಲದೆ ಆ ಸಮಯದಲ್ಲಿ ಪಂಚಮಿ ನಡೀತಾ ಇರುತ್ತೆ. ನಮಗೆ ಷಷ್ಠಿ ಪ್ರಾರಂಭವಾಗುವಂಥದ್ದೇ 9:24 ನಂತರದಲ್ಲಿ. ನೀವು ಆ ಪೂಜೆ ಮಾಡಬೇಕು ಅಂತಂದರೆ 9:30 ನಂತರದಲ್ಲೇ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈಗ ನೀವು ಒಂದು ಪಕ್ಷದಲ್ಲಿ ನಿಮಗೆ ಸೋಮವಾರ ಪೂಜೆ ಮಾಡೋದಕ್ಕೆ ಕಷ್ಟ ಆದರೆ ಅಥವಾ ಪೀರಿಯಡ್ ಸಮಸ್ಯೆ ಇರುತ್ತೆ ಕೆಲವೊಬ್ಬರಿಗೆ, ಇವೆಲ್ಲವನ್ನು ನೀವು ಕಳ್ಕೊಂಡು ಮಾಡೋದಾದರೆ ಮಂಗಳವಾರ ಒಂದು ಒಳ್ಳೆಯ ದಿವಸ ಅಂತಲೇ ಹೇಳ್ಕೊಬೋದು. ಯಾಕಂದರೆ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ವಾರವೂ ಹೌದು. ಅದ್ರ ಜೊತೆಯಲ್ಲಿ ನಮಗೆ ಮಂಗಳವಾರ ಷಷ್ಠಿಯು ಬೆಳಗ್ಗೆ 10:20ವರೆಗೂ ಇರ್ತದೆ. ಹಾಗಾಗಿ ನೀವು ಬೆಳಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡ್ಕೋಬೋದು. ಅಂದರೆ ನಮಗೆ ಮಂಗಳವಾರ ಏನಾಗುತ್ತೆ ಅಂತಂದರೆ ರವಿಯೋಗ ಬಂದಿದೆ ಬೆಳಿಗ್ಗೆನೇ, ಅಂದರೆ 5:27 8:54ವರೆಗೂ ನಮಗೆ ರವಿಯೋಗ ಇದೆ. ತುಂಬಾ ಒಳ್ಳೆಯ ಯೋಗ. ಹಾಗಾಗಿ ನೀವು ಬೆಳಗ್ಗೆ 5:27ರಿಂದ 8:54 ನೀವು ಸುಬ್ರಹ್ಮಣ್ಯ ಸ್ವಾಮಿ ಷಷ್ಠಿಯನ್ನು ಮಾಡ್ಕೋಬೋದು. ನೋಡಿರಿ, ತುಂಬ ಒಳ್ಳೆಯ ಸಮಯವಾಗಿರುತ್ತದೆ. ಸೋಮವಾರವೂ ಮಾಡ್ಕೋಬೋದು.
ಅದರ ಜೊತೆಲೆ ಮಂಗಳವಾರ ಅಂತಂದರೆ ಬೆಳಗ್ಗೆನೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ಸಾಮಾನ್ಯವಾಗಿ ನಾವು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯನ್ನು ಬೆಳಗಿನ ಸಮಯದಲ್ಲೇ ನಾವು ಮಾಡ್ಕೊಳ್ತಾ ಇರ್ತೇವೆ. ಹಾಗಾಗಿ ಇದು ಒಂದು ತುಂಬಾ ಶುಭ ಸಮಯ ಅಂತಲೇ ಹೇಳ್ಬೋದು. ನೀವು ನೋಡಿ, ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನೀವು ಬದಲಾವಣೆಯನ್ನು ಮಾಡ್ಕೋಬೋದು. ತುಂಬ ಜನ ಸೋಮವಾರನೂ ಮಾಡ್ತಾರೆ. ನಾನು ಹೇಳುವಂಥದ್ದು, ನಾನು ಮಾಡುವಂಥದ್ದು ಮಂಗಳವಾರ ನಾನು ಮಾಡ್ಕೊಳ್ತೇನೆ. ಯಾಕಂದರೆ ನನಗೆ ಅದು ಸುಬ್ರಹ್ಮಣ್ಯ ಸ್ವಾಮಿ ವಾರವೂ ಕೂಡ ಹೌದು, ಅದರ ಜೊತೆಯಲ್ಲಿ ನಮಗೆ ಷಷ್ಠಿಯೂ ಕೂಡ ಇರೋದ್ರಿಂದ ನಾನು ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋವಂಥದ್ದು ನಾನು ಆ ಒಂದು ಸಮಯದಲ್ಲಿ ಮಾಡ್ಕೊಳ್ತೇನೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಬದಲಾವಣೆ ಮಾಡ್ಕೋಬೋದು. ಈ ಒಂದು ಸ್ಕಂದ ಷಷ್ಠಿ ತಿಥಿಯನ್ನು ನಾವು ಕಾರ್ತಿಕೇಯ ಜನ್ಮ ಸಮಯ ಅಂತಲೂ ಕೂಡ ಒಂದು ಪರಿಗಣನೆ ಮಾಡ್ತೇವೆ. ಈಗಾಗಲೇ ಹೇಳಿದಾಗೆ ತಿಂಗಳಿಗೆ 2 ಬಾರಿ ಬರ್ತದೆ. ಈ ಬಾರಿ ಬಂದಿರುವಂಥ ಶುಕ್ಲ ಪಕ್ಷದಲ್ಲಿ ಎಲ್ಲರೂ ಕೂಡ ಷಷ್ಠಿಯನ್ನು ಆಚರಣೆ ಮಾಡಿ. ಕಾರಣ ಏನಪ್ಪ ಅಂತಂದರೆ, ತುಂಬ ಜನ ನಮಗೆ ಸಂತಾನ ಅಪೇಕ್ಷೆ ಉಳ್ಳವರಾಗಿರ್ತೀರಿ. ಅಂದರೆ ನಮಗೆ ತುಂಬ ಕಷ್ಟ ಆಗ್ತಾಯಿದೆ, ಎಲ್ಲ ಒಂದೊಂದು ಸರಿ ಏನಾಗುತ್ತೆ ಅಂತಂದರೆ ಮಗು ಆಗಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಅದು ಆಗದೇ ಇರುವಂಥ ಪರಿಸ್ಥಿತಿ ಉದ್ಭವ ಆಗ್ಬಿಡುತ್ತೆ. ತುಂಬಾ ಅಂದರೆ ತುಂಬಾ ಸಫರ್ ಮಾಡ್ತಾ ಇರ್ತಾರೆ ಆ ಒಂದು ಸಮಯದಲ್ಲಿ. ಹಾಗಾಗಿ ಇವೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಮಾಡ್ಕೋಬೇಕು. ಏನೇ ವಿಘ್ನಗಳಿದ್ರೂ ನೀವು ಪರಿಹಾರ ಮಾಡ್ಕೋಬೇಕು. ಜೊತೆಲಿ ಸಂತಾನಾಪೇಕ್ಷೆ ಉಳ್ಳವರು ಅಂತಲ್ಲ, ಈಗಾಗಲೇ ನಮಗೆ ಮಕ್ಕಳಿರ್ತಾರೆ, ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಆಗಿರ್ಬೋದು, ಆರೋಗ್ಯದಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇರ್ಬೋದು. ಚಿಕ್ಕ ವಯಸ್ಸಿಂದನೇ ಆರೋಗ್ಯದಲ್ಲಿ ತುಂಬ ಸಮಸ್ಯೆಗಳು ಬಂದ್ಬಿಡುತ್ತೆ. ಕಿವಿ ಸೋರೋಂಥದ್ದಾಗಿರ್ಬೋದು, ತುಂಬ ಹಠ ಹಿಡಿಯುವಂಥದ್ದಾಗಿರ್ಬೋದು, ಹೇಳಿದ ಮಾತು ಕೇಳದೇ ಇರುವಂಥದ್ದಾಗಿರ್ಬೋದು, ಆಮೇಲೆ ನಾವು ಏನೇ ಊಟ ಮಾಡಿಸಿದ್ರು ಏನೇ ಮಾಡಿದ್ರೂ ಅದು ದೇಹಕ್ಕೆ ದಕ್ಕದೇ ಇರುವಂಥದ್ದಾಗಿರ್ಬೋದು. ತುಂಬ ಸಮಸ್ಯೆಗಳು ಬಂದಾಗ ನೀವು ಈ ರೀತಿ ಷಷ್ಠಿಯನ್ನು ಆಚರಣೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಮಲ್ಲಿ ನೀವು ಬದಲಾವಣೆ ಕಾಣ್ತಾ ಹೋಗ್ತೀರ. ನಿಮ್ಮ ಮನೇಲಿ ಕೂಡ ಯಾವಾಗಲೂ ಕೂಡ ಖುಷಿಯಿಂದ ಇರ್ತೀರಿ ನೀವು. ಹಾಗೆಯೇ ಈ ಒಂದು ಷಷ್ಠಿಯನ್ನು ನೀವು ಆಚರಣೆ ಮಾಡಬೇಕಾದ್ರೆ ಅವತ್ತಿನ ದಿವಸ ನೀವು ಉಪವಾಸ ಇರಲೇಬೇಕು, ಬ್ರಹ್ಮಚರ್ಯ ಪಾಲನೆ ಮಾಡಬೇಕಾಗುತ್ತದೆ. ಆದಷ್ಟು ಮನೇಲಿ ಯಾವುದೇ ರೀತಿಯ ಒಂದು ಮಾಂಸಾಹಾರ ಸೇವನೆ ಮಾಡೋ ಹಾಗಿಲ್ಲ. ಆದಷ್ಟು ಅವತ್ತಿನ ದಿವಸ ನಾವು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಹಂಚನ್ನು ಇಡಬಾರ್ದು ಅಂತ ಅಂತಾರೆ. ಇದು ತಿಂಗಳಿಗೆ 2 ಬಾರಿ ಬರೋದ್ರಿಂದ ಅವತ್ತಿನ ದಿವಸ ಸ್ವಲ್ಪ ಮಟ್ಟಿಗಾದರೂ ನೀವು ಒಂದು ಬದಲಾವಣೆ ಮಾಡ್ಕೊಳ್ಳೇಬೇಕಾಗುತ್ತದೆ. ಒಂದು ಸಾತ್ವಿಕ ಆಹಾರವನ್ನು ನೀವು ತೆಗೆದುಕೋಬೇಕಾಗುತ್ತದೆ ಮನೆಯಲ್ಲಿ. ಆಮೇಲೆ ಈಗ ನೀವು ಸೋಮವಾರ ಉಪವಾಸ ಆಚರಣೆ ಮಾಡಿದ್ದೀರಿ ಅಂತಂದರೆ ಸೋಮವಾರದಿಂದ ಪ್ರಾರಂಭ ಮಾಡಿರುವಂಥದ್ದು ಮಂಗಳವಾರ ಬೆಳಗ್ಗೆ 10:20ಕ್ಕೆ ಷಷ್ಠಿ ಮುಗಿಯೋವರೆಗೂ ನೀವು ಉಪವಾಸ ಇರಬೇಕಾಗುತ್ತದೆ. ನಂತರದಲ್ಲಿ ನೀವು ಒಂದು ಏನು ನೀವು ಊಟ ತಿಂಡಿ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರೋ ಮಾಡ್ಕೋಬೋದು. ಈಗ ಮಂಗಳವಾರ ಆಚರಣೆ ಮಾಡಿದ್ರೆ ಮಂಗಳವಾರ ಸಂಪೂರ್ಣವಾಗಿ ನೀವು ಇರಲೇಬೇಕಾಗುತ್ತದೆ. ಅಂದರೆ ಮಂಗಳವಾರ ನೀವು ಒಂದು ಷಷ್ಠಿಯನ್ನು ಆಚರಣೆ ಮಾಡಿರ್ತೀವಿ ಬೆಳಗ್ಗೆ, ಹಂಗಾಗಿ ಅವತ್ತಿಂದ ಸಂಪೂರ್ಣವಾಗಿ ಉಪವಾಸ ಇದ್ದು ರಾತ್ರಿ ನೀವು ಒಂದು ಏನೋ ತಿಂಡಿ ಆ ಥರ ಏನಾದ್ರು ನೀವು ತೆಗೆದುಕೋಬೋದು. ಈ ರೀತಿ ನೀವು ಉಪವಾಸನ ಆಚರಣೆ ಮಾಡಬೇಕು. ಎಷ್ಟು ಸಾಧ್ಯನೋ ಅಷ್ಟು ಉಪವಾಸ ಇರಿ. ಹಾಗೆಯೇ ಪೂಜೆ ಅಂತ ಬಂದಾಗ ಮನೆಯಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇಟ್ಕೊಂಡಿದ್ರೆ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹಕ್ಕೆ ನೀವು ಹಾಲನ್ನು ಎರೆಯುವಂಥದ್ದು. ಅದ್ರ ಜೊತೆಲಿ ಪ್ರಸಾದ ಅಂತ ಬಂದಾಗ ಮುಖ್ಯವಾಗಿ ನೋಡಿ, ನಾವು ಯಾವುದನ್ನು ಫ್ರೈ ಮಾಡಿರುವಂಥದ್ದು ಅಂದರೆ ಆಯಿಲ್ ಫ್ರೈ ಮಾಡಿರುವಂಥದ್ದು ಇಡಕ್ಕೆ ಬರಲ್ಲ, ಒಂದು ಬೇಯಿಸಿರುವಂಥ ಪದಾರ್ಥಗಳನ್ನ ಇಡಬೇಕಾಗುತ್ತದೆ. ಅಂದರೆ ನೆನೆಸಿರುವಂಥ ಕಡಲೆಕಾಳು, ಅಕ್ಕಿ ಮತ್ತು ಚಿಗ್ಲಿ ತಂಬಿಟ್ಟು, ಎಳ್ಳಿನಿಂದ ಮಾಡಿರುವಂಥ ಮತ್ತು ಅಕ್ಕಿಯನ್ನು ನೆನೆಸಿ ನಾವು ಮಾಡಿರುವಂಥ ಒಂದು ಚಿಗ್ಲಿ ತಂಬಿಟ್ಟು, ಈ ರೀತಿಯಾಗಿ ಆಮೇಲೆ ಕಡಲೆಬೇಳೆ ಪಾಯಸ, ಹಯಗ್ರೀವ, ಈ ರೀತಿಯಾಗಿ ನಾವು ಒಂದು ಸಿಹಿಯನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ನಾವು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಬಗ್ಗೆ ನಿಮ್ಗೆ ತುಂಬ ಬಾರಿ ನಿಮಗೆ ವಿಷಯಗಳನ್ನ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಅದೇ ರೀತಿಯ ನೀವು ಸ್ಕಂದ ಷಷ್ಠಿಯಲ್ಲೂ ಕೂಡ ನೀವು ಆಚರಣೆ ಮಾಡಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಿಮಗೆ ಸ್ಕಂದ ಷಷ್ಠಿಯನ್ನು ಎಂದು ಆಚರಣೆ ಮಾಡಬೇಕು ಹಾಗೆಯೇ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ ತುಂಬ ಸರಳವಾಗಿ. ಇದರಲ್ಲಿ ನಿಮಗೇನು ಏನಾದರೂ ಅಂದ್ರೆ ಒಂದು ಗೊಂದಲವಿತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.